ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ 1 ಎಕರೆ ಒಂದು ಒಳ್ಳೆ ರೋಡ್ ಅಪ್ರೋಚ್ ಇರೋ ಕಾಫಿ ತೋಟನ ನೋಡೋಕೆ ಬಂದಿದ್ದೀವಿ. ನೀವು ಏನು ರಸ್ತೆಯಿಂದ ಎಡಭಾಗಕ್ಕೆ ನೋಡ್ತಿದ್ದೀರಾ, ಇದೇ ಪ್ರಾಪರ್ಟಿ. ನಿಮಗೆ ಒಂದು 300 ಅಡಿ ಫ್ರಂಟೇಜೇ ಬರುತ್ತೆ ರೋಡ್ಗೆ. ಸ್ಟೇಟ್ ಹೈವೇಯಿಂದ 800 ಮೀಟ್ರ್ ಆಗುತ್ತೆ ಈ ಪ್ರಾಪರ್ಟಿಗೆ. ಒಂದು ಒಳ್ಳೆ ಪ್ರೈಮ್ ಲೊಕೇಶನ್ನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಅರೇಬಿಕಾ ಕಾಫಿ ತೋಟ, ಹಾಗೆ ಸಿಲ್ವರ್ ಓಕ್ ಮರಗಳು ಕೂಡ ಇದೆ, ತುಂಬ ಕಿತ್ತಳೆ ಹಣ್ಣಿನ ಮರಗಳು ಕೂಡ ಇದೆ, ಮೆಣಸಿನ ಬೀಳುಗಳು ಕೂಡ ಇದೆ. ಹಾಗೆ ಅಕ್ಕಪಕ್ಕ ಮನೆಗಳಿದೆ, ಊರುಗಳಿದೆ, ಸೇಫ್ಟಿ ಏರಿಯಾ. ಒಂದು ಫಾರ್ಮ್ ಹೌಸ್ ಮಾಡೋದಕ್ಕೆ ಇದು ಒಳ್ಳೆ ಜಾಗ ಆಗಿದೆ. ನೋಡಿ, ಸುತ್ತ ಫೆನ್ಸಿಂಗ್ ಆಗಿದೆ, ಬೌಂಡ್ರಿ. ಹಾಗೆ ಪ್ರಾಪರ್ಟಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ರೋಡ್ಗೆ ತುಂಬ ಫೇಸಿಂಗ್ ಬರುತ್ತೆ. ಒಂದು ಚಿಕ್ಕದಾಗಿ 1 ಎಕರೆ ಪ್ರಾಪರ್ಟಿ ನೋಡ್ತಿರೋಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. 1 ಎಕರೆ 1 ಗುಂಟೆ ಬರುತ್ತೆ. ತೋಟ ಕಂಡೀಷನಾಗಿ ಕೂಡ ಇದೆ. ನೀವು ಇನ್ನೂ ಇದನ್ನು ಡೆವಲಪ್ ಮಾಡ್ಬೋದು. ಒಂದು ಫಾರ್ಮ್ ಹೌಸ್ ಮಾಡೋದಕ್ಕೆ ಒಳ್ಳೆ ಜಾಗ, ಪೂರ್ತಿ ಫ್ಲ್ಯಾಟ್ ಏರಿಯಾ ಇದಾಗಿದೆ. ಸುತ್ತ ಫೆನ್ಸಿಂಗ್ ಆಗಿದೆ. ನೋಡಿ, ಪ್ರಾಪರ್ಟಿ ಇಲ್ಲಿ ಫೆನ್ಸಿಂಗ್ ಕಾಣ್ತಿದೆಯಲ್ಲ, ಇಲ್ಲಿ ತನಕ ಪ್ರಾಪರ್ಟಿ ಬರುತ್ತೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಆಲೂರು ತಾಲೂಕು ಬರುತ್ತೆ. ಹಾಗೆ ಮಗ್ಗೆ ಟೌನಿಂದ ಈ ಪ್ರಾಪರ್ಟಿಗೆ ಜಸ್ಟ್ 2.5 ಕಿಲೋಮೀಟ್ರ್ ಆಗುತ್ತೆ. ನಿಮಗೆ ಹಾಸನಿಂದ ಸೋಮವಾರಪೇಟೆ ಹೋಗುವಂಥ ಸ್ಟೇಟ್ ಹೈವೇಯಿಂದ ಈ ಪ್ರಾಪರ್ಟಿಗೆ 800 ಮೀಟ್ರ್ ಆಗುತ್ತೆ. ಒಂದು ಒಳ್ಳೆ ಪ್ರೈಮ್ ಲೊಕೇಶನ್ ಅಂತ ಹೇಳ್ಬೋದು. ಕಾಫಿ ಆಗಲಿ ಪೆಪ್ಪರ್ ಆಗಲಿ ತುಂಬ ಚೆನ್ನಾಗಿ ಬರುತ್ತೆ ಈ ಏರಿಯಾದಲ್ಲಿ. ಅರೆಮಲೆನಾಡು ಪ್ರದೇಶ ಇದಾಗಿದೆ. ಮಲೆನಾಡು ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಹಾಗೆ ಇನ್ನೊಂದು ಬೆನಿಫಿಟ್ ಏನು ಅಂದರೆ, ಈ ಪ್ರಾಪರ್ಟಿ ಪಕ್ಕದಲ್ಲಿ ಇನ್ನೂ 1 ಎಕರೆ, ಈಗೇನು ನೀವು ನೋಡ್ತಿದ್ರೆ ಇದು ಸಿಲ್ವರ್ ಓಕ್ ಮರಗಳದ್ದು 1 ಎಕರೆ ಜಾಗ ಇದೆ. 1 ಎಕರೆ ಬೇಡ, ನಮ್ಗೆ 2 ಎಕರೆ ಬೇಕು ಅನ್ನೋರು ಈ ಪ್ರಾಪರ್ಟಿ ಕೂಡ ಸೇಲ್ಗಿದೆ. ಇದು ಫಸ್ಟ್ 1 ಎಕರೆ ತೊಗೊಂಡ್ರೆ ಇದು ಬ್ಯಾಕ್ ಸೈಡ್ಗಿರೋ ಈ ಪ್ರಾಪರ್ಟಿ ಕೂಡ ತೊಗೋಬೋದು. ಇದು ಕೂಡ 1 ಎಕರೆ ಬರುತ್ತೆ. ಸೊ ಅದು 1 ಎಕರೆ 1 ಗುಂಟೆ, ಇದು 1 ಎಕರೆ 2 ಎಕರೆ 1 ಗುಂಟೆ ಆಗುತ್ತೆ. 1 ಎಕರೆನಾದ್ರೂ ತೊಗೋಬೋದು, ಇಲ್ಲ 2 ಎಕರೆನಾದ್ರೂ ತೊಗೋಬೋದು. ನಿಮ್ಗೆ ಆಪ್ಷನ್ ನಿಮಗೆ ಬಿಟ್ಟಿದ್ದು. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ, ಬೆಸ್ಟ್ ಸಾಯಿಲ್ ಅಂತ ಹೇಳ್ಬೋದು. ಈ ಏರಿಯಾದಲ್ಲಿ ವರ್ಷಕ್ಕೆ ಸರಿಸುಮಾರು 60ರಿಂದ 80 ಇಂಚು ಮಳೆ ಆಗುತ್ತೆ. ಹಾಗೆ ಒಳ್ಳೆ ವಾಟರ್ ಬೆಲ್ಟ್ ಇರುವಂಥ ಏರಿಯಾ. ಬೋರ್ವೆಲ್ ತೆಗೆಸ್ಕೊಂಡ್ರೆ ತುಂಬ ಚೆನ್ನಾಗಿ ಅದ್ಭುತವಾಗಿ ನೀರು ಬರುತ್ತೆ. ಒಂದು ಪ್ರೈವೇಸಿ ಇರುತ್ತೆ ಮತ್ತು ಒಂದು ಒಳ್ಳೆ ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಲೊಕೇಶನ್ ವೈಸ್ ತೊಗೊಂಡ್ರೆ ಬೆಸ್ಟ್ ಲೊಕೇಶನ್ ಅಂತ ಹೇಳ್ಬೋದು. ಹತ್ರದಲ್ಲೇ ನಿಮ್ಗೆ 2.5-3 ಕಿಲೋಮೀಟ್ರ್ ಟೌನ್ ಸಿಗುತ್ತೆ ಮಗ್ಗೆ. ಪ್ರತಿಯೊಂದು ಅಗತ್ಯವಾದ ವಸ್ತುಗಳು ನಿಮ್ಗೆ ಅಲ್ಲೇ ಸಿಗುತ್ತೆ. ನೋಡಿ, ರೋಡ್ ಆಕ್ಸೆಸ್ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ. ಈ ಪ್ರಾಪರ್ಟಿ ಆಪೋಸಿಟ್ ನೀವು ಇನ್ನೊಂದು ತೋಟನ ಇವಾಗ ನೋಡ್ತಿದ್ದೀರಾ ಹೇಗಿದೆ ಅಂತ. ಎಲ್ಲ ಫ್ಲ್ಯಾಟ್ ಏರಿಯಾ ಅಂತ ಹೇಳ್ಬೋದು, ಸ್ಟೀಪ್ ಏನಿಲ್ಲ.
ಸೈಲೆಂಟ್ ಏರಿಯಾ ಅಂತ ಹೇಳ್ಬೋದು. ಈ ಪ್ರಾಪರ್ಟಿ ಇಷ್ಟ ಆಗಿದೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ನಿಯರೆಸ್ಟ್ ಬಸ್ ಸ್ಟ್ಯಾಂಡ್ ಕೂಡ ಇದೆ. 800 ಮೀಟ್ರಲ್ಲಿ ಈ ಪ್ರಾಪರ್ಟಿಯಿಂದ ನಿಮಗೆ ಬಸ್ ಸ್ಟ್ಯಾಂಡ್ ಕೂಡ ಇದೆ. ನಿಮಗೆ 1 ಅವರ್ಗೆ ಒಂದ್ಸತಿ ಬಸ್ಗಳು ಮತ್ತು ವ್ಯಾನ್ಗಳು ಕೂಡ ಅವೈಲೇಬಲ್ ಇದೆ. 3-4 ಕಡೆಯಿಂದ ಈ ಪ್ರಾಪರ್ಟಿಗೆ ಬರ್ಬೋದು. ರೋಡ್ ಆಕ್ಸೆಸ್ ಅಂತೂ ಸೂಪರ್ಬ್ ಆಗಿದೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಇದು 1 ಎಕರೆ 1 ಗುಂಟೆಗೆ 42 ಲಕ್ಷ ಹೇಳ್ತಿದ್ದಾರೆ. ಒಂದು ಚಿಕ್ಕ ನೆಗೋಷಿಯಬಲ್ ಆಗುತ್ತೆ. 1 ಎಕರೆ ಎಲ್ಲ ಸಿಗೋದು ತುಂಬ ಕಷ್ಟ ಆಗಿದೆ ಇವಾಗ. ಅಂಥದ್ರಲ್ಲಿ ನಿಮಗೆ 1 ಎಕರೆ 1 ಗುಂಟೆ ಸಿಗ್ತಿದೆ. ಪ್ರೈಸ್ಗೆ ವರ್ತಿದೆ ಅಂತ ಹೇಳ್ಬೋದು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.